ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ವೇದಿಕ್ ರೂಟ್ಸಲ್ಲಿ ನಾವು ಒಂದು 3-4 ತಲೆಮಾರಿಂದ ಏನೇನು ಮಾಡ್ತಾಯಿದ್ರು, ನಮ್ಮ ಹಿರಿಯರು ಯಾವ್ಯಾವ ರೀತಿಯ ಒಂದು ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ರು ಅಂತ ಎಲ್ಲವನ್ನ ಒಂದು ರಿಸರ್ಚ್ ಮಾಡಿ ನಿಮಗೆ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ದಿನದ ವಿಷಯ ಏನಪ್ಪ ಅಂದರೆ ಸುತ್ತುಕಾರಗಳು. ಸುತ್ತುಕಾರಗಳು ಅಂದರೆ ಏನು ಅಂದರೆ, ಮಗು ಹುಟ್ಟುತ್ತಲ್ಲ, ಮಗು ಹುಟ್ಟಿದ 11 ದಿವಸದ ನಂತರ ಹಿಂದೆ ಈ ಸುತ್ತುಕಾರಗಳು ಅಂತ ಹಾಕ್ತಾಯಿದ್ರು. ಅವರವರ ಮನೆಯ ಪದ್ಧತಿಯ ಅನುಸಾರ 3 ತಿಂಗಳು, 5 ತಿಂಗಳು, 6 ತಿಂಗಳು ಇಲ್ಲಿವರೆಗೂ ಹಾಕ್ತಾಯಿದ್ರು. ಈ ಸುತ್ತು ಖಾರಗಳನ್ನು ಕೊಡೋದ್ರಿಂದ ಮಗುಗೆ ಎಷ್ಟೊಂದು ಬೆನಿಫಿಟ್ಸ್ ಇರ್ತಾ ಇತ್ತು ಗೊತ್ತಾ? ಆದರೆ ಈ ನಡುವೆ ಎಲ್ಲ ಡಾಕ್ಟ್ರುಗಳು ಮತ್ತು ಕೆಲವೊಂದು ಹಿರಿಯರೋ ಇಲ್ಲ ಯಾರೋ ಗೊತ್ತಿಲ್ಲದೆ ಇರೋರು, ಇದರ ಬಗ್ಗೆ ಒಂದು ಮಹತ್ವ ತಿಳಿದೇ ಇರೋರು ಹಾಕಬಾರ್ದು, ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಈ ಸುತ್ತು ಖಾರಗಳು ಯಾವ್ಯಾವುದು ಮತ್ತು ಏನಕ್ಕೋಸ್ಕರ ಕೊಡ್ತಾ ಇದ್ರು ಅಂತ ಈ ದಿನ ನಿಮಗೆ ತಿಳಿಸ್ತೀನಿ. ಸುತ್ತು ಖಾರವನ್ನು ಗಂಧದ ಕೊರಡು ಅಂದರೆ ಗಂಧದ ಕಲ್ಲು ಅಂತ ಹೇಳ್ತಾರಲ್ಲ, ಗಂಧ ತೆಗಿತೀವಲ್ಲ, ಆ ಕೊರಡಿನ ಮೇಲೆ ಹಸಿ ಹಾಲು ಅಥವಾ ತಾಯಿಯ ಹಾಲನ್ನು ಹಾಕಿ, ಅಂದರೆ ಒಂದು ಅರ್ಧ ಚಮಚನ ಒಂದು ಚಮಚನ ಹಾಕ್ಕೊಂಡು ಮುಂದೆ ಹೇಳೋ ಪದಾರ್ಥಗಳನ್ನೆಲ್ಲ ಒಂದು ಸುತ್ತು, ಅವರವರ ಮನೆ ಪದ್ಧತಿಯ ಪ್ರಕಾರ 3 ಸುತ್ತು, ಕೆಲವರು ಒಂದು ಸುತ್ತು ತೇಯ್ತಾರೆ, ಕೆಲವರು 3 ಸುತ್ತು, ಈ ರೀತಿ ತೇಯ್ತಾರೆ. ಯಾವ್ಯಾವ ಪದಾರ್ಥಗಳು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಬಜೆ. ಬಜೆ ಅಂತ ಸಿಗುತ್ತೆ ಗಂದಿ ಅಂಗಡೀಲಿ. 2 ತಗೋಬೇಕು ಬಜೆನ. ಒಂದು ಬಜೆನ ದೀಪದಲ್ಲಿ ಸ್ವಲ್ಪ ಸುಡಬೇಕು, ಅಂದರೆ ಒಂದು ಪೂರ್ತಿ ಕಪ್ಪಾಗಕ್ಕೆ ಪುಡಿಯಾಗಕ್ಕೆ ಬಿಡಬಾರ್ದು, ಒಂದು ಮುಕ್ಕಾಲು ಸುಡಬೇಕು. ಗ್ಯಾಸ್ ಮೇಲೆ ಕ್ಯಾಂಡಲ್ನಲ್ಲಿ ಸುಡಬಾರ್ದು, ದೀಪದಲ್ಲೇ ಸುಡಬೇಕು. ಒಂದು ಬಜೆನ ಸುಟ್ಟಿರ್ತೀವಲ್ಲ, ಸುಟ್ಟಿರುವ ಒಂದು ಬಜೆ ಮತ್ತು ಇನ್ನೊಂದು ಅಂತ ಹೇಳಿದ್ನಲ್ಲ, ಸುಡದೇ ಇರುವ ಇನ್ನೊಂದು ಬಜೆ, ಎರಡನ್ನು 3 ಬಾರಿ ಸುತ್ತಬೇಕು. ಇದನ್ನು ಏನಕ್ಕೆ ಹಾಕ್ತಾ ಇದ್ರು ಅಂತ ತಿಳ್ಕೊಂಡ್ರೆ, ತಾಯಿಯ ಗರ್ಭದಲ್ಲಿ ಮಗು ಇರುತ್ತಲ್ಲ, ಆಗ ಅಪ್ಪಿತಪ್ಪಿ ನೀರೇನಾದರೂ ಒಳಗಡೆ ಹೋಗಿದ್ರೆ ಅದನ್ನು ತೆಗೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದ್ರ ಜೊತೆಯಲ್ಲಿ ಹೊಟ್ಟೆನ ಶುದ್ಧೀಕರಣ ಮಾಡುತ್ತೆ, ಬುದ್ಧಿಶಕ್ತಿ ವೃದ್ಧಿ ಆಗುತ್ತೆ, ಮಾತಿನಲ್ಲಿ ಸ್ಪಷ್ಟತೆ ಬರುತ್ತೆ. ನಾವು ಹಿಂದೆ ಒಂದು ಅಜ್ಜಿದಿರಿದ್ರೆ ಹೇಳೋದನ್ನು ಕೇಳ್ತಾ ಇದ್ವಿ, ಬಜೆ ಯಾರಾಗ್ತಾರೋ ಅವ್ರ ಥರನೇ ಮಾತಾಡ್ತಾರೆ ಅಂತ. ಅಂದರೆ ಯಾರು ಫಸ್ಟು ತೇದುತ್ತಾರೆ ಬಜೆನ ಅವ್ರ ಥರನೇ ಆ ಮಗು ಮಾತಾಡೋಕ್ಕೆ ಶುರು ಮಾಡುತ್ತೆ. ಅಂದರೆ ಮಾತು ಕಮ್ಮಿ, ಆ ಬಜೆ ತೇದವರು ಮಾತು ಕಮ್ಮಿ ಆಡ್ತಾಯಿದ್ರೆ ಮಗು ಮಾತು ಕಮ್ಮಿ ಆಡುತ್ತಂತೆ. ಬಜೆ ತೇದವರು ಜಾಸ್ತಿ ಮಾತಾಡ್ತಾ ಇದ್ದರೆ ಅವ್ರ ಥರ ಜಾಸ್ತಿ ಮಾತಾಡುತ್ತೆ ಅಂತ ಹೇಳ್ತಾ ಇದ್ರು. ಇನ್ನು ನೆಕ್ಸ್ಟು ಅರಿಶಿಣದ ಕೊಂಬು, ಇದನ್ನು 3 ಸುತ್ತು ತೇಯಬೇಕು. ಇದು ಆ್ಯಂಟಿಸೆಪ್ಟಿಕ್ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸವನ್ನು ಮಾಡುತ್ತೆ.
ಮುಂದೆ ಒಣಶುಂಠಿ. ಈ ಒಣಶುಂಠಿಯನ್ನು 3 ಸುತ್ತು ತೇಯಬೇಕು. ಆಗಲೇ ಹೇಳ್ದಾಗೆ ಅವರವರ ಮನೆ ಪದ್ಧತಿ ಪ್ರಕಾರ 1 ಸುತ್ತು 3 ಸುತ್ತು. ಇದರಿಂದ ಏನಾಗುತ್ತಪ್ಪ ಅಂದರೆ ಮಗುವಿಗೆ ಜೀರ್ಣಶಕ್ತಿ ಹೆಚ್ಚಾಗತ್ತೆ. ಆಗ ತಾನೇ ಹುಟ್ಟಿದೆಯಲ್ಲ ಮಗು, ಅದಕ್ಕೆ ಜೀರ್ಣಶಕ್ತಿ ಇರೋದಿಲ್ಲ, ಅದಕ್ಕೋಸ್ಕರ ಇದು ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ಮುಂದೆ ಇದು ಒಣ ಖರ್ಜೂರದ ಬೀಜ. ಇವಾಗ ಒಣ ಖರ್ಜೂರ ಅಂತ ತೊಗೊಂಬರ್ತೀವಲ್ಲ, ಅದನ್ನು ತಿಂದ್ಬಿಟ್ಟು ಅದ್ರ ಬೀಜವನ್ನು ತೊಳೆದು ಇಟ್ಕೊಂಡಿರ್ಬೇಕು ಒಣಗಿಸಿ. ಇದನ್ನು 3 ಸುತ್ತು ತೆಗೆಯೋದು. ಇದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಮಕ್ಕಳು ಗಟ್ಟಿ ಆಗೋಕೆ ಹೆಲ್ಪ್ ಮಾಡುತ್ತೆ, ಒಳ್ಳೆ ಬಲ ಸಿಗುತ್ತೆ, ರಕ್ತ ವೃದ್ಧಿ ಆಗುತ್ತೆ, ಕ್ಯಾಲ್ಶಿಯಮ್ಮು, ಐರನ್ನು ಮತ್ತು ಹೆಚ್ಚು ಪೋಷಕಾಂಶ ಇದರಿಂದ ಸಿಗುತ್ತೆ. ಮುಂದೆ ವಾಯುವಿಳಂಗ. ಇದು ಒಂದು ಮೆಣಸಿರುತ್ತಲ್ಲ, ಮೆಣಸಿನಕಾಳು ಆ ಥರ ಇರುತ್ತೆ ನೋಡೋಕ್ಕೆ. ನೀವು ವಾಯುವಿಳಂಗ ಅಂತ ಕೇಳಿದ್ರೆ ಕೊಡ್ತಾರೆ. ಇದನ್ನು ಕೂಡ 3 ಸುತ್ತು ತೆಯ್ಬೇಕು. ಇದು ಹಾಕೋದ್ರಿಂದ ಮಕ್ಕಳಿಗೆ ಹೊಟ್ಟೆ ಉಬ್ಬರ ಆಗೋದು, ವಾಯು ಶೇಖರಣೆ ಆಗೋದು ಇದೆಲ್ಲ ಕಮ್ಮಿ ಆಗುತ್ತೆ. ಯಾವುದೇ ರೀತಿಯ ವಾಯು ಇರಲಿ ಮಗು ಬಾಡಿಯಿಂದ ಇದು ಹೊರಹಾಕಕ್ಕೆ ಸಹಾಯ ಮಾಡುತ್ತೆ. ಮುಂದೆ ಬಾದಾಮಿ. ಬಾದಾಮಿಯನ್ನು 3 ಸುತ್ತು ತೇಯಬೇಕು. ಇದು ಬಾದಾಮಿ ಹಾಕೋದ್ರಿಂದ ಚರ್ಮಕ್ಕೆ ಕಾಂತಿ ಸಿಗುತ್ತೆ, ಹೊಳಪು ಸಿಗುತ್ತೆ, ರಕ್ಷಣೆ ಸಿಗುತ್ತೆ. ಅದ್ರ ಜೊತೆಯಲ್ಲಿ ವಿಟಮಿನ್ ಎ ಕೂಡ ಸಿಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಚರ್ಮ ಸುಲಿತಾ ಇದ್ದರೆ, ಚರ್ಮ ದೋಷ ಇದ್ದರೆ ಇದರಿಂದ ರಕ್ಷಣೆ ಸಿಗುತ್ತೆ. ಅಂದರೆ ಕೆಲವು ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಗೆ ಚರ್ಮ ಎಲ್ಲ ಒಂಥರ ಸುಲ್ದ್ಕೊಂಡು ಬರ್ತಾ ಇರುತ್ತಲ್ಲ, ಅದು ಕಮ್ಮಿ ಆಗುತ್ತೆ. ಇನ್ನು ಮುಂದೆ ಮಾಪಾಳದ ಕಾಯಿ, ಇದನ್ನು ಕೂಡ 3 ಸುತ್ತು 1 ಸುತ್ತು ತೇದಬೇಕು. ಇದು ಮುಟ್ಟಿದ್ರೆ ಒಂಚೂರು ಚೂರು ಸ್ವಲ್ಪ ಮುಳ್ಳುಮುಳ್ಳು ಥರ ಇರುತ್ತೆ. ಇದು ತಂಪು ಗುಣ ಹೊಂದಿರುತ್ತೆ, ಕರಳು ಮತ್ತು ಮೆದುಳನ್ನು ತಂಪು ಮಾಡುತ್ತೆ. ಅಂದರೆ ಮುಂದೆ ಮಗು ಬೆಳೆದು ದೊಡ್ಡದಾದಮೇಲೆ ಮಗು ಬೆಳೆದು ದೊಡ್ಡದಾದ ಮೇಲೆ ಅದಕ್ಕೆ ಒತ್ತಡ ಬರದೇ ಇರೋ ಥರ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಮೆದುಳಲ್ಲಿ ಒಂದು ತೀವ್ರತೆಯನ್ನು ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ಮುಂದೆ ಅಳಲೆಕಾಯಿ. ಇದು ಮಗು ತಾಯಿಯ ಗರ್ಭದಲ್ಲಿ ಇರಬೇಕಾದ್ರೆ ಬೇಡದೇ ಇರುವ ಒಂದು ಆಹಾರನೋ ವೇಸ್ಟೋ ಸೇರ್ಕೊಂಡ್ಬಿಟ್ಟಿರುತ್ತೆ. ಈ ಅಳಲೆಕಾಯಿ ಇದೆಲ್ಲ ಆಚೆ ಬರೋಕ್ಕೆ ಸಹಾಯ ಮಾಡುತ್ತೆ. ಆಚೆ ಬರೋಕ್ಕೆ ಅಂದರೆ ಒಂದು ಮಲಮೂತ್ರದ ಮೂಲಕ ಮಗುವಿಗೆ ಆಚೆ ಬರೋದಕ್ಕೆ ಸಹಾಯ ಮಾಡುತ್ತೆ. ಮುಂಚಿನ ಕಾಲದಲ್ಲಿ ಎಲ್ಲ ಹೇಳ್ತಾ ಇದ್ರು ಅಳಲೆಕಾಯಿ ಪಂಡಿತರು ಅಂತ. ಅಂದರೆ ಈ ಅಳಲೆಕಾಯಿಯಲ್ಲಿ ನೂರಾರು ಕಾಯಿಲೆ ವಾಸ ಮಾಡುವಂಥ ಗುಣ ಇದೆ. ಈಗ ಅಳಲೆಕಾಯಿ ಪಂಡಿತರು ಅಂತ ಊರಲ್ಲಿ ಇರ್ತಾ ಇದ್ರು. ಅವ್ರಿಗೆ ಏನು ರೋಗ ಅಂತ ಇದು ಕಂಡುಹಿಡಿಯೋಕ್ಕೆ, ಐಡೆಂಟಿಫೈ ಮಾಡೋಕ್ಕೆ ಬರಲಿಲ್ಲ ಅಂದರೆ ಈ ಅಳಲೆಕಾಯಿ ಔಷಧಿ ಕೊಟ್ಬಿಡ್ತಾ ಇದ್ರು. ಅಂದರೆ ಇದು ವಾಸಿ ಮಾಡೇ ಮಾಡುತ್ತೆ ಅಂತ ಅವ್ರಿಗಷ್ಟು ಗ್ಯಾರಂಟಿ. ಇದು ಹಾಕೋದ್ರಿಂದ ಸ್ವಲ್ಪ ಮೊದಲು ಬೇದಿ ಥರ ಆಗುತ್ತೆ, ಅದಾದ ನಂತರ ಹೊಟ್ಟೆ ಶುದ್ಧಿ ಆಗೋಕ್ಕೆ ಸಹಾಯ ಮಾಡುತ್ತೆ.
ಹುಣಸೆ ಬೀಜ ನೆಕ್ಸ್ಟು. ಹುಣಸೆ ಬೀಜ ಕೂಡ ನಾವು ಹುಣಸೆ ಹಣ್ಣಲ್ಲಿ ಬೀಜವನ್ನು ತೆಗೆದು ತೊಳೆದು ಒರೆಸಿ ಒಣಗಿಸಿ ಇಟ್ಕೋಬೇಕು. ಇದು ಶಕ್ತಿವರ್ಧಕ ಆಗುತ್ತೆ, ಅತ್ಯಂತ ಬಲ ಕೊಡುತ್ತೆ ಮಗುಗೆ. ಮತ್ತು ಮುಂದೆ ಮಗುಗೆ ಶಕ್ತಿ ಒಂದು ಕಮ್ಮಿ ಆಗದೇ ಇರುವ ಥರ ಕಾಪಾಡುತ್ತೆ. ಇನ್ನು ಜಾಕಾಯಿ, ಇದು ಬೇದಿಗೆ ಪರಿಹಾರ ಕೊಡುತ್ತೆ, ಮಗು ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇವಿಷ್ಟು ಕೂಡ ಸುತ್ತಕಾರಗಳು ಅಂತ ಹಾಕ್ತಾಯಿದ್ರು. ಇದು ಹಾಕೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಮತ್ತು ಇವಾಗ ತಾಯಿಯ ಗರ್ಭದಲ್ಲಿ ವೇಸ್ಟ್ ಸೇರಿರುತ್ತೆ, ಅದನ್ನು ಹೊರ ಹಾಕುತ್ತೆ ಅಳಲೆಕಾಯಿ ಅಂತ ನಿಮ್ಗೆ ಹೇಳಿದೆ. ಅಕಸ್ಮಾತು ವೇಸ್ಟ್ ಸೇರಿಲ್ಲ ಅಂದರೂ ಕೂಡ ಇದೇನು ಸೈಡ್ ಎಫೆಕ್ಟು ಇಲ್ಲ, ಏನೂ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಆದ್ದರಿಂದ ಹಾಕೋದ್ರಿಂದ ನಮಗೇನು ಯಾವುದೇ ರೀತಿಯ ತೊಂದರೆ ಅಂತೂ ಇರೋದಿಲ್ಲ. ಮತ್ತು ಇನ್ನು ಕೆಲವು ಮಂದಿ ಮನೇಲಿ ಇದ್ರ ಜೊತೆಯಲ್ಲಿ ಶುದ್ಧ ಹವಳ, ಚಿನ್ನ, ಬೆಳ್ಳಿ ಕೂಡ ತೇದಿ ಹಾಕ್ತಾಯಿದ್ರು ಅಂತ ನನಗೆ ಹಲವಾರು ಹಿರಿಯರು ಹೇಳಿದ್ರು. ಈ ಹವಳ ಏನಕ್ಕೆ ಹಾಕ್ತಿದ್ರು ಅಂದರೆ ಇದರಲ್ಲಿ ಜಾಸ್ತಿ ಕ್ಯಾಲ್ಶಿಯಂ ಇರುತ್ತಂತೆ. ಇದರಿಂದ ಬುದ್ಧಿ ಚುರುಕಾಗಿ ಕೆಲಸ ಮಾಡುತ್ತೆ, IQ ಹೆಚ್ಚುತ್ತೆ, ಮೂಳೆ ಗಟ್ಟಿ ಆಗುತ್ತೆ ಅಂತ ಶುದ್ಧ ಹವಳ ಅಂದರೆ ಟೆಸ್ಟ್ ಮಾಡಿ ಒರ್ಜಿನಲ್ ಹವಳ ತಗೋಬೇಕು. ಅದೇ ರೀತಿ ಒರ್ಜಿನಲ್ ಚಿನ್ನ ಅಂದರೆ ಮಿಕ್ಸಿಂಗ್ ಇಲ್ಲದೆ ಒಂದು ಒರ್ಜಿನಲ್ ಇರಬೇಕು ಚಿನ್ನ. ಅದು ತೇದಿ ಹಾಕೋದ್ರಿಂದ ಮಗುಗೆ ಕಫ ಕಟ್ಟೋದಿಲ್ಲ, ತಾಯಿಯ ಗರ್ಭದಲ್ಲಿ ಸೇರಿರುವ ಒಂದು ಕಸ ಹೊರ ಹಾಕೋಕ್ಕೆ ಸಹಾಯ ಮಾಡುತ್ತೆ ಮಗುಗೆ. ಅಸ್ತಮ, ಮೂಗು ಸೋರೋದು, ಲಂಗ್ ಇನ್ಫೆಕ್ಷನ್ನು ಬರದೇ ಇರೋ ಥರ ತಡೆಯುತ್ತೆ, ಬಂದಿದ್ದರೆ ನಿವಾರಿಸುತ್ತೆ, ಶ್ವಾಸಕೋಶವನ್ನು ಶಕ್ತಿಯುತವನ್ನಾಗಿ ಮಾಡುತ್ತೆ. ಇನ್ನು ಬೆಳ್ಳಿಯನ್ನು ತೇದಾಕೋದ್ರಿಂದ ಮಗುಗೆ ರೂಪ ಹೆಚ್ಚುತ್ತೆ, ಕಳೆ ಬರುತ್ತೆ, ಮೊಡವೆ, ಕಲೆ, ಚರ್ಮದೋಷ ಬರದೇ ಇರೋ ಥರ ತಡೆಯುತ್ತೆ. ಇವೆಲ್ಲವೂ ಕೂಡ ಒಂದು ಸುತ್ತುಕಾರಗಳು ಅಂತ ಹಾಕ್ತಾಯಿದ್ರು. ಇವೆಲ್ಲವೂ ಈ ನಡುವೆ ನಶಿಸಿ ಹೋಗ್ತಾ ಇದೆ ಅಂತ ಹೇಳ್ಬೋದು. ಡಾಕ್ಟ್ರುಗಳು ಕಫ ಕಟ್ಟಿಬಿಡುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತ ಏನೇನೋ ಹೇಳ್ತಾರೆ. ಇಲ್ಲಿ ಈ ಐಟಮ್ಸಲ್ಲಿ ವೇಸ್ಟನ್ನು ಹೊರ ಹಾಕೋದು, ಕಫ ತೆಗೆಯೋದು ಅಂತಲೇ ಈ ಐಟಮ್ಸ್ನ ನಾವು ಬಳಸೋದು. ಅದರಲ್ಲಿ ಕಫ ಕಟ್ಟುತ್ತೆ ಅಂತ ಹೇಳಿ ಎದುರಿಸಿ ಒಂದು ಮಾಡೋದನ್ನೇ ಬಿಟ್ಬಿಡ್ತಾ ಇದ್ದಾರೆ. ನಾನು ಹೇಳೋದೇನಪ್ಪ ಅಂದರೆ, ಡಾಕ್ಟ್ರುಗಳು ಏನು ಕೊಡ್ತಾರೋ ಆ ಔಷಧಿಗಳ ಜೊತೆಯಲ್ಲಿ ಈ ಸುತ್ತುಕಾರಗಳನ್ನು ಹಾಕಿದ್ರೆ ಯಾವುದೇ ರೀತಿಯ ಎಫೆಕ್ಟ್ ಅಂತೂ ಇರೋದಿಲ್ಲ. ಈ ಸುತ್ತುಕಾರ ಹೇಗೆ ಹಾಕಬೇಕು ಅಂದರೆ, ಬೆಳಿಗ್ಗೆ ಮಗುಗೆ ಸ್ನಾನ ಮಾಡಿಸ್ತೀವಲ್ಲ, ಸ್ನಾನದ ನಂತರ ಮಗುವಿಗೆ ಅವರವರ ಮನೆ ಪದ್ಧತಿ ಪ್ರಕಾರ ಅಂದರೆ ಒಬ್ಬರು ಮೊದಲನೇ ತಿಂಗಳಲ್ಲಿ ಒಂದು ಸುತ್ತು, ಎಲ್ಲವನ್ನ ಒಂದು ಸುತ್ತು ಅಂತ ಹಾಕ್ತಾರೆ. ಎರಡನೇ ತಿಂಗಳಲ್ಲಿ 2 ಸುತ್ತು, ಮೂರನೇ ತಿಂಗಳಲ್ಲಿ 3 ಸುತ್ತು, ನಾಲ್ಕನೇ ತಿಂಗಳಲ್ಲಿ 4, ಐದನೇ ತಿಂಗಳಲ್ಲಿ 5, ಆರನೇ ತಿಂಗಳಲ್ಲಿ 6 ಸುತ್ತು ಅಂತ ತೇದಿ 6 ತಿಂಗಳವರೆಗೂ ಹಾಕ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ಮೊದಲನೇ ತಿಂಗಳಲ್ಲೇ 3 ಸುತ್ತು ಅಂತ ಹಾಕ್ತಾರೆ. ಒಂದು ತಿಂಗಳಾದಮೇಲೆ ಎರಡನೇ ತಿಂಗಳಿಗೆ 6 ಸುತ್ತು ಅಂತ ಹಾಕ್ತಾರೆ. ಮೂರನೇ ತಿಂಗಳಿಗೆ 9 ಸುತ್ತು ಅಂತ ಹಾಕಿ ನಿಲ್ಲಿಸ್ಬಿಡ್ತಾರೆ. ಈ ರೀತಿ ಅವರವರ ಮನೆಯ ಪದ್ಧತಿ ಪ್ರಕಾರ ತೇದಿ ಮಗುವಿಗೆ ನೆಕ್ಕಿಸ್ಬೇಕು. ಮತ್ತು ಇನ್ನೂ ಹಲವರು ಏನು ಮಾಡ್ತಾರೆ ಅಂದರೆ, ಇದೆಲ್ಲ ಒಂಥರ ಕಹಿ ಬರುತ್ತೆ, ಮಗು ಒಂಥರ ನಾಲ್ಗೆ ಎಲ್ಲ ಒಂಥರ ಕಹಿ ಒರಟಾಗುತ್ತೆ ಅಂದ್ಬಿಟ್ಟು ಕಲ್ಸಕ್ಕರೆಯನ್ನು ತೇದು ಒಂದು ಸ್ವೀಟ್ ಬರಲಿ ಅಂತ ಕೂಡ ಹಾಕ್ತಾರೆ. ಇನ್ನು ಕೆಲವರು ಇದನ್ನು ಹಸಿಯಾಗಿ ಹಾಕಿದ್ರೆ ಮಗುಗೆ ಹೆಂಗೆ ಬೆಚ್ಚಗೆ ಹಾಕೋಣ ಅಂದ್ಬಿಟ್ಟು ದೀಪದಲ್ಲಿ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸ್ಪೂನನ್ನಿಟ್ಟು ಮಗುಗೆ ಬೆಚ್ಚಗಿರೋ ಥರ ನೆಕ್ಕಿಸ್ತಾರೆ. ಈ ರೀತಿ ಯಾವುದು ಏನು ಮಾಡಿದ್ರೂ ಇದರಲ್ಲಿರೋ ಪವರಂತೂ ಕಮ್ಮಿ ಆಗೋದಿಲ್ಲ. ಆದ್ದರಿಂದ ಇನ್ನು ಮುಂದೆ ಆದರೂ ಹುಟ್ಟೋ ಮಕ್ಕಳಿಗೆ ಈ ಸುತ್ತು ಖಾರಗಳನ್ನು ಹಾಕುವಂಥ ರೂಢಿ ಮಾಡ್ಕೊಳ್ಳಿ. ಮಗುಗೆ ಇಮ್ಯುನಿಟಿ ಪವರ್ ಬರುತ್ತೆ, ಮತ್ತು ಮಾತಲ್ಲಿ ಸ್ಪಷ್ಟತೆ, ಒಂದು IQ ಹೆಚ್ಚುತ್ತೆ. ಇವೆಲ್ಲವೂ ಕೂಡ ಚೆನ್ನಾಗಾಗಬೇಕಂದ್ರೆ ಈ ಸುತ್ತು ಖಾರಗಳನ್ನು ಹಾಕೋದನ್ನು ರೂಢಿ ಮಾಡಿಕೊಳ್ಳೇಬೇಕು. ಇದೇ ರೀತಿ ನಾನು ನಶಿಸಿ ಹೋಗ್ತಾ ಇರುವಂಥ ಒಂದು 3-4 ತಲೆಮಾರಿನ ಹಿಂದಿನಿಂದ ನಾನು ರಿಸರ್ಚ್ ಮಾಡಿರುವಂಥ ಹಲವಾರು ಹಿರಿಯರನ್ನು ಭೇಟಿಯಾಗಿ ನನ್ನ ರಿಸರ್ಚ್ನಲ್ಲಿ ಇರುವಂಥ ಎಲ್ಲ ವಿಷಯಗಳನ್ನು ವೇದಿಕ್ ರೂಟ್ಸ್ ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ತಾ ಬಂದಿದ್ದೀನಿ. ನೀವು ಸಬ್ಸ್ಕ್ರೈಬ್ ಮಾಡಿ. ನಿಮಗಿನ್ನ ಹೆಚ್ಚಿನ ಮಾಹಿತಿ ಬೇಕಂದರೆ ನಿಮಗೆ ಯಾವ ಮಾಹಿತಿ ಬೇಕು ಅಂತ ಕಮೆಂಟ್ ಮಾಡಿ, ನಾನು ಅದನ್ನು ಖಂಡಿತ ತಿಳಿಸ್ಕೊಡ್ತೀನಿ.